Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್. ನಾನು ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ಮಳೆಗಾಲದಲ್ಲಿ ನಮ್ಮನೆ ಸ್ಥಿತಿ ನೋಡಿ ಹೀಗೆ. ಆ್ಯಕ್ಚುಲಿ ಹೊರಗಡೆ ಇಲ್ಲಿ ನೋಡಿ, ಹೊರಗಡೆ ಇಲ್ಲಿ ಬಟ್ಟೆ ಎಲ್ಲ ಹಾಕಿದ್ರಲ್ವ, ಮಳೆಗಾಲದಲ್ಲಿ ಒಣಗದೇ ಇಲ್ಲ. ಸೊ ಹಾಗಾಗಿ ನಾವು ಈ ರೀತಿ ಹಾಕಿರ್ತೀವಿ, ಹಾಗೆಯೇ ಫ್ಯಾನ್ ಹಾಕಿ ರಾತ್ರಿ ಕಂಪ್ಲೀಟ್ ಬಿಟ್ಟಿರ್ತೀವಿ. ಸೊ ಹಾಗಾಗಿ ಅರ್ನನ್ ಬಟ್ಟೆಗಳೆಲ್ಲ ಒಣಗೋಗ್ಬಿಡತ್ತೆ. ಇವಾಗ ಕೆಲಸ ಏನು ಅಂದರೆ ಇದನ್ನು ಮಡಚಿಡೋದು. ಅದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅಲ್ಲಿಂದ ತಂದು ಇಲ್ಲಿ ಹಾಕೋದು, ಆಮೇಲೆ ಒಣಗಿದ್ಮೇಲೆ ಅದನ್ನು ಮಡಚಿಡೋದು. ಬನ್ನಿ ಮಡಚೋಣ.
ಬಟ್ಟೆ ಮಡಚಿ ಆಯಿತು. ಹಾಗೆಯೇ ಒಂದು ರೌಂಡ್ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳ ಬೆಳಗ್ಗೆನೆ ನಾನು ಕಸ ಗುಡಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅಂಜನ್ ಮಾಮಿ ಬರ್ತಾರೆ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಸಲ ಮುಗಿಸ್ಕೊಂಡ್ಬಿಟ್ರೆ ಒಂದೊಂದಾಗಿ ಕೆಲಸಗಳು ಮುಗೀತಾ ಬರುತ್ತೆ.
ಇವಾಗ ತಾನೇ ಜಸ್ಟ್ ಹಾಲು ಆಂಟಿ ಬಂದರು. ಸೊ ಹಾಲು ಕೊಟ್ಟು ಹೋಗಿದ್ದಾರೆ. ಒಳ್ಳೆ ಹಾಲು ಕೊಡ್ತಾರೆ ಆಯಿತಾ. ನಾನು ಯಾವಾಗಲೂ ಅಬ್ಸರ್ವ್ ಮಾಡ್ತೀನಿ, ಒಂದು ಸ್ವಲ್ಪನೂ ನೀರು ಮಿಕ್ಸ್ ಮಾಡೋದಿಲ್ಲ, ಗಟ್ಟಿ ಹಾಲು ಕೊಡ್ತಾರೆ. ತುಂಬ ಒಳ್ಳೆಯವರು. ಎಲ್ಲಾದರೂ ಅವ್ರ ಮನೇಲಿ ಮಲ್ಲಿಗೆ ಹೂವು ಆಗುತ್ತೆ ಸಣ್ಣ ಸಣ್ಣದು, ಅದೆಲ್ಲಾದರೂ ಸ್ವಲ್ಪ ಜಾಸ್ತಿ ಇದ್ದರೆ ಮಾಲೆ ಮಾಡಿ ತಂದು ಕೊಡ್ತಾರೆ. ಹಾಗೆ ಏನಾದರೂ ಹೀಗೆ ಬಾಳೆ ದಿಂಡು ಇಂಥವೆಲ್ಲ ಎಲ್ಲಾದರೂ ತಂದು ಕೊಡ್ತಾರೆ ಅವರು. ಖುಷಿಯಾಗತ್ತೆ ಅವರು ನೋಡಿದರೆ ಆಯಿತಾ. ನಾನು ಏನಾದರೂ ಸ್ಪೆಷಲ್ ಮಾಡಿದಾಗ ಕೊಡ್ತೀನಿ, ಅಥವಾ ಹೀಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ಇದ್ದರೆ ನಾನು ಕೊಡ್ತೀನಿ ಅವ್ರಿಗೆ. ಹಾಗೆ ವಾಪಸ್ ಕೊಟ್ಟು ಬರೋಣ. ವಾಪಸ್ಸಲ್ಲ ಪಾಪ, ಅವ್ರು ಹಿಂದ್ಗಡೆ ಬಾಗಿಲಿಗೆ ಬಂದು ಕೊಟ್ಟು ಹೋಗ್ತಾರೆ ಗೊತ್ತಾ ಹಾಲು. ಇಲ್ಲಿ ಕಟ್ಟೆ ಮೇಲೆ ಇಟ್ಟರೆ ಸಾಕು, ಅವರೇ ಬಂದು ತೊಗೊಂಡು ಹೋಗ್ತಾರೆ. ಬಾಯ್. ಮಲಗಿದೆ.
ಅವ್ರು ಬಂದಿಲ್ಲ, ಇವತ್ತು ಬರ್ತಾರೆ.
ಅವ್ರು ಇವತ್ತು ಬರ್ತಾರೆ, ಹಾಂ.
ನಾಳೆ ಹಾಲು ತಗೊಂಡ್
ಹಾಗೆಯೇ ಅಂಗಡಿ ಹತ್ರ ಯಾರೋ ಹಲಸಿನ ಹಣ್ಣು ಮಾರಕ್ಕೆ ಬಂದಿದ್ರಂತೆ, ಅದನ್ನು ಮಾವ ತೊಗೊಂಬಂದಿದ್ರು. ಸೊ ನಾನು ಮಾವ ಸೇರಿ ಹಲಸಿನ ಹಣ್ಣನ್ನು ಬಿಡಿಸ್ತಾ ಇದ್ದೀವಿ ನೋಡಿ.
ಇದು ನಾನು ಪಲ್ಯ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಏನಂತಾರೆ, ಚೀನಿಕಾಯಿ ಗೊತ್ತಲ್ವಾ, ಅದನ್ನು ಸಿಪ್ಪೆ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ
ನೋಡಿ. ಕದ್ದುಕಿ ಸಬ್ಜಿ ರೆಡಿ ಇದೆ. ಇದಕ್ಕೆ ಚೀನಿಕಾಯಿ ಪಲ್ಯ ಅಂತಲೂ ಹೇಳ್ತಾರೆ. ಇದರ ರೆಸಿಪಿ ಬೇಕಿದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ವೀಡಿಯೋ ರೆಸಿಪಿಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಬ್ರೇಕ್ಫಾಸ್ಟ್ಗೆ ನಾನು ಮಾಡಿದ್ದೀನಿ ಹೆಸರು ಕಾಳು ಉಶ್ಲಿ.
ಇದು ತುಂಬ ಪ್ರೋಟೀನ್ ರಿಚ್ ಆಗಿರುತ್ತೆ, ಹಾಗೆ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಎಲ್ಲಾದರೂ ಅಪರೂಪ ನಾನು ಹೆಸರು ಕಾಳು ಉಶ್ಲಿನ ಮಾಡ್ತಾ ಇರ್ತೀನಿ. ನೋಡಿ, ಬಿಸಿ ಬಿಸಿ ಹೆಸರು ಕಾಳು ಉಶ್ಲಿ. ಉಶ್ಲಿ ತುಂಬ ಟೇಸ್ಟ್ ಆಗಿದೆ ಆಯಿತಾ. ಹ್ಞೂ Super.
Good morning, good morning, good morning Mani. ಹಾಂ, ಮಾರ್ನಿಂಗ್ ಮಾರ್ನಿಂಗ್. ಚಡ್ಡಿ ಕೈಗಲ್ಲ ಏ ಅಚ್ಚ ಯೋ ದೇವ ಪ್ಯಾಂಟ್ ಹಂಗಶ ಪ್ಯಾಂಟ್ कोण काढल ते? शामी करोची, शामी कर, शामी कर, शामी कर, यो शामी शामी शामी. हम्म शामी कर.
किती किती झालं, किती झालं?
ಹಾಂ, ಇಲ್ಲಿ ನಾನು ಲಂಚ್ ಬಾಕ್ಸ್ಗೆ ಕೊಟ್ಟು ಕಳಿಸ್ತಿದ್ದೀನಿ. ಇದು ಜೋಳದ ರೊಟ್ಟಿ, ಹಾಗೆಯೇ ಇದು ಬೆಳಗ್ಗೆ ಮಾಡಿರೋ ಹೆಸರು ಕಾಳು ಉಶ್ಲಿ, ಹಾಗೆ ಇದು ಅವಲಕ್ಕಿ ಮಾಡಿದ್ದೀನಿ ಸಂಜೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು. ಹಾಗೆ ಇದು ಅದೇ ನಾನು ಪಲ್ಯ ಮಾಡಿದ್ನಲ್ವ, ಏನು ಚೀನಿಕಾಯ್ದು ಪಲ್ಯ, ಇದು ಕದ್ದುಕೆ ಸಬ್ಜಿ. ಹಾಗೆ ಇದು ಟೀ, ಇದು ನೀರು, ಇದನ್ನೆಲ್ಲ ಹಾಕಿ ಬ್ಯಾಗ್ ರೆಡಿ ಮಾಡೋದು. ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಮಾಡಿದ್ದೀನಿ ಇದೇನು ಗೊತ್ತಾ, ಹೆಸರು ಕಾಳು ಕಟ್ಟಿನ ಸಾರಿದು. ಇದಕ್ಕೆ ಸ್ವಲ್ಪ ನಾನು ಕಾಯಿ ರುಬ್ಬ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆಯೇ ಇದು ಮೂಲಂಗಿ ತುರಿದ್ಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಹಾಗೆ ಮೇಲಿಂದ ಮೊಸರು ಹಾಕಬೇಕು. ಹಾಗೆಯೇ ಇದು ಏನು ಚೀನಿಕಾಯಿ ಪಲ್ಯ, ಕದ್ದುಕೆ ಸಬ್ಜಿ. ಇದು ಇವಾಗ ಬಾಕ್ಸಿಗೆ ಹಾಕಿದ್ದಕ್ಕೋಸ್ಕರ ಸ್ವಲ್ಪ ಉಳಿದಿದೆ. ಇವಾಗ ಇದಿಷ್ಟು ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ಅನ್ನ ರೆಡಿ ಇದೆ.
ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ. ಲಿಟ್ರಲಿ ಈ ರೀತಿ ಮಳೆ ಬರ್ತಾ ಇದ್ರೆ, ಬೆಳಗ್ಗಿಂದ ಬರ್ತಾ ಇದೆ ಹೀಗೇನೆ ನಾನ್ ಸ್ಟಾಪ್ ಮಳೆ ಹೀಗೆ ಬರ್ತಾ ಇದ್ರೆ ಮುಗೀತು ದಾಂಡೇಲಿ ಕತೆ. ಫುಲ್ ನೀರಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಆದ್ರೂ ಸಿಕ್ಕಾಪಟ್ಟೆ ಬೋರ್ ಆಗತ್ತೆ.
ರೂಮಲ್ಲಿ ನನ್ನ ಬಟ್ಟೆ ಎಲ್ಲನೂ ಮೆಸ್ಡಪ್ ಆಗಿತ್ತಾಯ್ತಾ. ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳಿರೋ ಮನೆ ಇಷ್ಟು ಮೆಸ್ಡಪ್ ಆಗಿರುತ್ತೆ. ಹಾಗೆ ಕಬೋರ್ಡ್ ಸಹ ನಾನೊಂದು ಎವ್ರಿ ಒನ್ ಮಂತಿಗೆ ಒಂದು ಸಲ ಈ ಥರ ರೆಡಿ ಮಾಡಿ ಇಡ್ತಾನೆ ಇರ್ತೀನಿ, ಆದರೂ ಗುಡ್ಡೆ ರಾಶಿಯಾಗಿ ಹಂಗಂಗೆ ಉಳಿದು ಬಿಡುತ್ತೆ. ಸೊ ಹಾಗಾಗಿ ಈವ್ನಿಂಗ್ ಸ್ವಲ್ಪ ಫ್ರೀ ಇದ್ದೆ ಅಂದ್ಬಿಟ್ಟು ಈ ರೀತಿ ಎಲ್ಲ ಬಟ್ಟೆಗಳನ್ನು ತೆಗ್ದು ಒಂದೊಂದಾಗಿ ಜೋಡಿಸಿಟ್ಕೊತಾ ಇದ್ದೆ ನಾನು. ನೋಡಿ, ಅರ್ಣಾನು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ಹೇಗೆ.
ಒಂಚೂರು ಕುತ್ಕೋ.
ಕುತ್ಕೊಂಡು ರೆಡಿ ಆಗಿ.
ಈವ್ನಿಂಗ್ ಫ್ರೀ ಇದ್ವಿ ಅಂದ್ಬಿಟ್ಟು ನಾನು, ಸ್ನೇಹ, ಅರ್ಣ ಮೂರು ಜನನೂ ಸೇರಿಬಿಟ್ಟು ಇವಾಗ ಟ್ರೆಂಡಿಂಗಲ್ಲಿರೋ ರೀಲ್ನ ಟ್ರೈ ಮಾಡೋಣ ಅಂತ ಈ ರೀತಿ ರೆಡಿ ಆಗ್ತಾ ಇದ್ವಿ. ನಿಜವಾಗ್ಲೂ ಹೇಳ್ತೀವಿ, ಇಷ್ಟು ನಕ್ಕಿದ್ದೀವಿ. ಒಂದು ಜಸ್ಟ್ ಒಂದು ಸಿಕ್ಸ್ ಟು ಟೆನ್ ಸೆಕೆಂಡ್ಸ್ನ ರೀಲ್ ಮಾಡೋದಕ್ಕೆ ಎರಡು ಮೂರು ಅವರಿಂದ ಇಷ್ಟು ಪ್ರಿಪ್ರೇಷನ್.
ಕ್ಯಾಸ್ ದಿಸ್ನಿ ಏನತ್ತೆ ಆಕ್ಚುಲಿ. ಹಾ ಹಾ ಸಮಸ್ಗೋ.
ದೇವ್ರೆ, ಪ್ರಿಪ್ರೇಷನ್ಗಿಂತ ಅರ್ಧ ನಗದೇ ಜಾಸ್ತಿ ಆಗೋಗಿರತ್ತೆ.
ಹಾ ಉಗ್ಗಿಗೋ ಇತ್ಲೆಲ್ಲ ಪೂರ್ವ.
ನೀವೇ ನೋಡ್ತಿರ್ಬೋದು ನಾವಿಬ್ಬರು ಯಾವ ರೀತಿ ನಗಾಡ್ಕೊಂಡು ಇದ್ದು ಹೀಗೆ ರೆಡಿ ಆಗ್ತಾ ಇದ್ದೀವಿ ಅಂದ್ಬಿಟ್ಟು. ಅರ್ಣನೂ ಅಷ್ಟೇ ನಮಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದು. ನೆಕ್ಸ್ಟ್ ರೀಲ್ ಬರುತ್ತೆ ನೋಡಿ ಹೇಗಿದೆ ಅಂತ.
Nancy Nightingale, Rosie Raymond, discount sale. Kempe Konanakunte, Nancy Nightingale, Rosie Raymond.
ಅರ್ಣ ಪಪ್ಪ ಇವಾಗ ತಾನೇ ಬಂದರು. ಟೈಮ್ ಬಂದ್ಬಿಟ್ಟು ಇವಾಗ ಲೆವೆನ್ ಥರ್ಟಿ ಆಗಿದೆ. ಹಾಗೆಯೇ ಆ್ಯಕ್ಚುಲಿ ನಾನು ಅವ್ರಿಗೆ ಊಟ ಕೊಟ್ಟು ಕಳಿಸಿದ್ದೆ ಆಯಿತಾ, ಆದ್ರೂ ಬಂದು ಹಶು ಆಗ್ತಿದೆ ಅಂತ ಅಂದರು. ಸೊ ಮ್ಯಾಂಗೋ ಇತ್ತು, ಕಟ್ ಮಾಡಿಕೊಟ್ಟೆ, ತಿಂದಾಯಿತು. ಹಾಗೆಯೇ ಇದು ಸುಜನ್ ತಂದು ಕೊಟ್ಟಿದ್ದು, ಅವನು ಶಿವಮೊಗ್ಗ ಹೋಗಿದ್ದ. ಸೊ ಹಾಗಾಗಿ ಅಲ್ಲಿಂದ ಇದು ಶೇಂಗಾ, ಪೀನಟ್, ಹಾಂ ಪೀನಟ್ ಶೇಂಗಾ ತೊಗೊಂಬಂದಿದ್ದೆ. ಸೊ ಹಾಗಾಗಿ ಅದನ್ನು ತಿಂತಾ ಇದ್ದೀವಿ. ಅರ್ಣ ಮಲ್ಕೊಂಡ್ಲು ಅಷ್ಟೇ. ಈ ಮಳೆ ನೋಡಿ ಸಂಜೆಯಿಂದ ಕಡಿಮೆನೇ ಆಗಿಲ್ಲ ಆಯಿತಾ. ಇಲ್ಲೆಲ್ಲ ಸ್ಕೂಲ್ ಕಾಲೇಜಸ್ಗೆಲ್ಲ ರೆಡಿ ರಜಾ ಕೊಟ್ಟಿದ್ದಾರೆ. ನಾನು ಅದೇ ಅನ್ಕೊತಿದ್ದೆ, ನಮ್ಮ ಟೈಮಲ್ಲಿ ಯಾಕೆ ಇಷ್ಟು ಮಳೆ ಇರಲಿಲ್ಲ ಅಂತ. ಹಾಗೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Have a good day. Take care. Bye.